ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ. Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬೆಂಗಳೂರು ಬಸವಧರ್ಮ ಚಾರಿಟಬಲ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದ ಬಸವಪ್ರಿಯ ನಾಗರಾಜುರವರು ಚಿತ್ರದುರ್ಗ ಮುರುಘರಾಜೇಂದ್ರ ಸ್ವಾಮೀಜಿಗಳು ಬಿಡುಗಡೆಯಾದ ಪೋಕ್ಸೋ ಪ್ರಕರಣದ ಮೊದಲ ಪ್ರಕರಣದಲ್ಲಿ ಆರೋಪ ಮುಕ್ತರಾದ ಹಿನ್ನೆಲೆಯಲ್ಲಿ ಅವರು ಬಸವ ಕಲ್ಯಾಣದವರೆಗೂ ಪ್ರಾರಂಭ ಮಾಡಿದ್ದಂತಹ ಬಸವಪ್ರಿಯ ನಾಗರಾಜುರವರ ಬಸವ ಧರ್ಮ ಪ್ರಚಾರದ ಹಿನ್ನೆಲೆಯಲ್ಲಿ ಅವರು ಅಲ್ಲಿಗೆ ಮುಗಿಸಿ ಬಸವ ಕಲ್ಯಾಣದಲ್ಲಿ ತೊಂಬತ್ಮೂರನೇ ಮಹಾಮನೆ ಕಾರ್ಯಕ್ರಮವನ್ನು ಸಹ ಪೂರ್ಣಗೊಳಿಸಿ ಯಡಿಯೂರು ಸಿದ್ಧಲಿಂಗೇಶ್ವರದಲ್ಲಿ ಅವರು ತಮ್ಮ ಮುಡಿಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಕುಟುಂಬ ಸಮೇತವಾಗಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಮುಡಿಸೇವೆ ಮತ್ತು ಪೂಜೆ ಕಾರ್ಯ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶ್ರೀಗಳನ್ನು ಮುಕ್ತ ಕಂಠ ಕಂಠದಿಂದ ಸ್ವಾಗತಿಸಿರುವ ಬಸವಪ್ರಿಯ ನಾಗರಾಜರವರು ಆರೋಪ ಮುಕ್ತರಾಗಿದ್ದಕ್ಕೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಬಸವಲಿಂಗಾಯ ನಮಃ. ನಾವು ಎರಡು ಸಿದ್ಧಲಿಂಗ ಕ್ಷೇತ್ರವನ್ನು ಮುಗಿಸಿ ಅಲ್ಲಿ ಪೂಜೆ ಮುಗಿಸಿ ಪೂಜೆ ಮಾಡಿಸ್ಕೊಂಡು ಇದು ಹದಿನಾರನೇ ಶತಮಾನದ ತಪೋತ್ಸವ ತೋಂಟ ಸಿದ್ಧಲಿಂಗೇಶ್ವರ ಇಲ್ಲಿ ಇಲ್ಲಿ ತಪಸ್ಸು ಮಾಡಿ ತಪಸ್ಸು ಮಾಡಿ ಒಂದು ಭಾಳ ಪುಣ್ಯ ಭೂಮಿ, ಅವರ ಪುಣ್ಯ ಭೂಮಿಲಿ ಇಲ್ಲಿ ತಪಸ್ಸು ಮಾಡಿ ಸಿದ್ಧಲಿಂಗೇಶ್ವರರು. ನಾವು ಬಂದು ಇಲ್ಲಿಗೆ ನಮ್ಮ ಶಿವಮೂರ್ತಿ ಮುರುಘಾ ಶರಣರು ಬೆಳಿಗ್ಗೆ ಆದ ನಂತರ ನಾವೊಂದು ಹರಕೆ ಮಾಡಿದ್ದು, ನಾವು ಯಡೂರಲ್ಲಿ ಮುಡಿ ಕೊಟ್ಟು ಅಲ್ಲಿಂದ ಪೂ ಅವ್ರ ಹೆಸ್ರು ಪೂಜೆ ಶಿವಮೂರ್ತಿ ಮುರುಘಾ ಶರಣ ಮುರುಘಾ ಮಠದ ಅಲ್ಲಿ ಅವ್ರ ಹೆಸ್ರು ಪೂಜೆ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಕೆಗ್ಗೆರೆ ತೋಂಟದ ಅಲ್ಲೂ ಸಹ ನಾವು ಅವ್ರ ಹೆಸರು ಪೂಜೆ ಪೂಜೆ ಅರ್ಚನೆ ಮಾಡಿಸಿ ನಾವು ಅವರಿಗೆ ಬಂದದ್ದಕ್ಕೆ ಒಂದು ನಮಗೆ ಅವರು ಒಳ್ಳೆಯದಾಗಿದ್ದರಿಂದ ಜಗಕ್ಕೆ ಅದು ನಮ್ಮ ನಾವು ಬಸವಪ್ಪ ನಾಗರಾಜು ನಾವು ಅವ್ರ ಮೇಲೆ ಅವ್ರ ಶಿಷ್ಯನಾದ ಬಸಪ್ಪನ ಅಧ್ಯಕ್ಷರು ಬಸವಧರ್ಮ ಕೇಂದ್ರ ಮಂಡ್ಯ ಅವ್ರ ಹೆಸರು ಶ್ ಅರ್ಚನೆ ಮಾಡಿ ವಚನಾಭಿಷೇಕ ಮಾಡಿ ಇವರಿಗೆ ಒಂದು ಸಂತೋಷವಾಗಿದೆ, ಭಕ್ತರಿಗೂ ಆನಂದವಾಗಿದೆ. ಅದರಿಂದ ಅವರು ಒಂದು ಸಾಮಾಜಿಕ ಶೈಕ್ಷಣಿಕವಾಗಿ ಚಿಂತನೆ ಮಾಡಿದ ಮಹಾಸ್ವಾಮೀಜಿಗಳವರು.
ಬಸವ ತತ್ವವನ್ನು ಆ ಮುರುಘಾ ಮಠದಿಂದ ಕರ್ನಾಟಕ ವಿದೇಶದಿಂದ ರಾಜಮಠದಿಂದ ಪ್ರಚಾರ ಮಾಡಿದ್ರು. ಹಾಗೂ ಮುರುಘಾ ಮಠ ಅಂದರೆ ಒಂದು ನೋಡಿಕೆ ಆಗ್ತಿರಲಿಲ್ಲ. ಇವರು ಬಂದ ನಂತರ ಮೂವತ್ತೇಳು ಸಾವಿರ ಕೋಟಿ ಖರ್ಚು ಮಾಡಿ ಅನುಭವ ಮಂಟಪ ಮಾಡಿದ್ರು. ಅನುಭವ ಮಂಟಪ ಮಾಡಿದ್ರು ಸಹ ಎಲ್ಲ ಪ್ರತಿ ವರ್ಷಕ್ಕೊಮ್ಮೆ ಸಹಜ ಶಿವಯೋಗ ಮಾಡಿ ಇಷ್ಟಲಿಂಗ ಕೊಟ್ಟು ಎಲ್ರಿಗೂ ಸಮಾನತೆ, ಎಲ್ಲ ಸಮಾಜವನ್ನು ಸ್ವಾಮೀಜಿ ಮಾಡಿ ಒಂದು ಪರಿವರ್ತನೆ ಮಾಡಿದ ಮಹಾಗುರು ಅಂತ ಇವರು ಹೇಳಬಹುದು. ಆದರೆ ಅಲ್ಲಿರೋ ಇಲಿಗಳು ಸೇರಿಕೊಂಡು ನಮ್ಮ ಶಿವಮೂರ್ತಿ ಮುರುಘಾ ಶರಣರನ್ನು ಪಿತೂರಿ ಮಾಡಿ ಅವರಿಗೆ ಜೈಲಿಗೆ ಕಳಿಸಿಕೊಟ್ರು. ಆಗಲೂ ಸಹ ಅವರು ಮುರುಘಾ ಶರಣರು ಯಾವುದಕ್ಕೂ ಹೆದರದೆ ಸಂತೋಷದಿಂದ ಅವರು ಅನುಭವಿಸಿ ಸಂತೋಷದಿಂದ ಮತ್ತೆ ಬಂದರು. ಮೂರು ವರ್ಷ ಆಯಿತು. ಹಾಗೂ ಈಗ ಅವರಿಗೆ ನಮ್ಮ ಸ್ವಾಮೀಜಿಯವರಿಗೆ ಭಕ್ತರಿಗೆ ಒಂದು ಸಂತೋಷವಾಗಿದೆ. ಯಾಕಂತ ಮಠ ಕತ್ತಲಾಗಿ ಮತ್ತೆ ಬೆಳಕಾಯ್ತು ಈಗ. ಯಾಕಂತ ಒಂದು ಹೂವು ಮಗು ಒಂದು ಹೂವು ಹೂಯ್ತದೆ, ಅದು ಈಗ ಮೊಗ್ಗಾಗಿದ್ದು ಅರಳಾಯಿತು. ನಮ್ಮ ಸಮಾಜಕ್ಕೆ ಮುರುಘಾ ಮಠ ಇನ್ನು ಮುಂದೆ ಒಂದು ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ಆಗ್ತದೆ. ಇದು ಪಿತೂರಿ ಮಾಡಿದ್ರು ಸಹ ಇವರು ಅವರು ಇದು ಎದುರುಕೊಳ್ಳದೆ ನಮ್ಮ ಸ್ವಾಮೀಜಿಯವರು ಬಹಳ ಪುಸ್ತಕ ಪುಸ್ತಕ ಬರೆದಿದ್ದಾರೆ. ಪುಸ್ತಕವನ್ನು ಇದೊಂದು ನಮ್ಮ ಮುರುಘಾ ಶರಣರಿಗೆ ಒಂದು ಆನೆ ಬಲ ಸಿಕ್ತಂಗೆ. ಇವರಿಗೆ ಒಂದು ಪಂಚ ಮಾಡಿ ಮಾಡಿದ್ರು, ಅವರಿಗೆ ಪಂಚರ್ ಆಯ್ತು ಈಗ. ಎಷ್ಟೋ ಜನ ಅವ್ರನ್ನ ಟೀಕೆ ಮಾಡಿದ್ರು. ಆ ಇವ್ರಿಗೆ ಬಸವಶ್ರೀ ಕೊಟ್ಟರು, ಅದು ಎಷ್ಟು ಎಷ್ಟೋ ಜನ ವಾಪಸ್ ಕೊಟ್ಟಿದ್ದಾರೆ. ಅದು ಯಾರು ಹಿಂದೆ ಮುಂದೆ ಯೋಚನೆ ಮಾಡಿದರೆ ಅದು ಮಾಡಿದ್ದಾರೆ. ಆ ಅದೇನು ಆ ಶಿವಮೂರ್ತಿ ಶರಣರು ಅಂಥ ಸದ್ಗುಣವಂತರು, ಸದ್ಭಾವನೆವಂತರು. ಅವರು ಯಾರಿಗೂ ಸಹ ತೊಂದರೆಯನ್ನು ಕೊಡದೆ ಒಂದು ಮೌನವಾಗಿ ಒಂದು ಮೂರು ವರ್ಷವಾಗಿ ಕುಳಿತುಕೊಂಡರು. ಕುಳಿತುಕೊಂಡು ಸಹ ಈಗ ಅವರಿಗೆ ಒಂದು ಜಯ ಸಿಕ್ಕಿತ್ತು. ಆದರೆ ಮುರುಘಾ ಸಾಮರಸ್ಯ, ಮುರುಘಾಸಿ ಶಕ್ತಿ, ಬಸವ ಶಕ್ತಿ, ಬಸವ ಶರಣರ ಶಕ್ತಿ ಸಿಕ್ಕಿದೆ ಅವರಿಗೆ.
ನೋಡಿ, ಸತ್ಯಕ್ಕೆ ಜಯ ಉಂಟು. ಅದರಿಂದ ನಾವು ಈ ದಿನ ಗದ್ದಿಗೆಯಲ್ಲಿ, ನಮ್ಮ ತಪೋಸ ಗದ್ದೆಯಲ್ಲಿ ಶಿವಮೂರ್ತಿ ಮುರುಘಾ ಶರಣರನ್ನು ಪೂಜೆಯನ್ನು ಮಾಡಿಸಿ ಅವರಿಗೆ ಬಿಡುಗಡೆ ಆಗಿದ್ದರಿಂದ ನಮ್ಮ ಎಲ್ಲ ಜಗಕ್ಕೆ ಒಳ್ಳೆಯದಾಗಲಿ. ಶರಣ ಜಯ ಬಸವೇಶ ಶರಣಾರ್ಥಿಗಳು.
ಮನೆಗೆ ಹೋಗ್ಬೇಕು.
ಎರಡು ಎರಡು ಸಿದ್ಧಲಿಂಗ ಕ್ಷೇತ್ರ ಇದು.
ಸುಮ್ಮನೆ ಇರು ಪ್ರೇಮ. ಬಾ, ನಾನು ಇರ್ತೀನಿ. ಏ, ನೋಡ್ತಾರೆ, ತೆಗಿ ತೆಗಿ. ಅಲ್ಲೋಗ್ಬಿಟ್ಟು ಬಾರ, ನೋಡ್ತಾ ಇರೋ, ಇರ್ತೀನಿ ಅನ್ಬೇಡ.
ಏನೇ ಬರಲಿ, ಏನೇ ಆಗಲಿ, ನಮ್ಮ ಶಿವಮೂರ್ತಿ ಮುರುಘಾ ಶರಣರು ಒಂದು ಏಳು ಸುತ್ತಿನ ಕೋಟೆ ಇದ್ದಂಗೆ ಅವರು. ಏಳು ಸುತ್ತಿನ ಕೋಟೆ ಆದ್ರೂ ಯಾವುದಕ್ಕೂ ಎದುರ್ಕೊಳ್ಳೋ ಧೈರ್ಯವಾಗಿ ಒಂದು ಗುರುಲಿಂಗ ಜಂಗಮನ್ನು ಗೆದ್ದುಕೊಂಡು ಬಂದಿದ್ದಾರೆ. ಒಂದು ನಮ್ಮ ಮುರುಘಾ ಶರಣರು ಬಿಡುಗಡೆ ಆದ ನಂತರ ಒಂದು ಆನೆ ಬಲೆ ಬಂದಂಗೆ ಶಿವಶರಣ ಶಕ್ತಿ ಇದ್ದಿದ್ದು ಶಕ್ತಿ ಇದೆ ಹಾಗೂ ಮುರುಘಾ ಶಕ್ತಿ ಶಕ್ತಿಯಿಂದ ಅವರು ಹೊರಗೆ ಬಂದು ಒಂದು ಧೈರ್ಯವಾಗಿ ಒಂದು ಸಾಧನೆ ಮಾಡಿರ್ತಾರೆ. ಅವ್ರ ಬಗ್ಗೆ ಹೇಳಲು ಬಹಳ ಇದೆ. ಬಸವಣ್ಣವರ ಆದಿಯಲ್ಲಿ ಬಂದವರು ಶಿವಮೂರ್ತಿ ಮುರುಘಾ ಶರಣರು. ಶಿವಶರಣರು ಮುರುಗೇಶರು ಒಂದು ಶಕ್ತಿ ಕೊಟ್ಟಿದ್ದರಿಂದ ಅವರು ಏನೂ ತಪ್ಪು ಮಾಡಿ ಇಲ್ಲರೆ ಅವರಿಗೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಪಿತೂರಿ ಮಾಡಿ ಅವರಿಗೆ ಜೈಲಿಗೆ ಕಳಿಸ್ಕೊಟ್ರು. ಅದು ಶಿವಮೂರ್ತಿ ಮುರುಘಾ ಶರಣರು ಇದ್ದಿದ್ದ ಸ್ಥಳ ಜೈಲಲ್ಲ, ಅದು ಶಿವಶರಣರ ಮಹಾಮನೆಯಾಗಿತ್ತು. ಯಾವುದು ಜೈಲು, ಅದು ಶಿವಶರಣರ ಮಹಾಮನೆಯಾಗಿ ಅಲ್ಲಿ ಕುಂತು ಧ್ಯಾನ ಮಾಡಿದ್ರು. ಅವ್ರಿಗೆಲ್ಲ ಒಂದು ಅವರಿಗೆ ಪುಣ್ಯ ಸಿಕ್ಕಿದೆ. ಹೋಗಲು ಆನಂದ ಹೋದು, ಬರೋ ಬರೋಗಲು ಪರಮ ಆನಂದ ಬಂದಿದ್ದಾರೆ ಶಿವಮೂರ್ತಿ ಮುರುಘಾ ಶರಣರು. ಅಂಥವ್ರಿಗೆ ಮಾಡಿರೋದು ಅವರು. ನಮ್ಮ ಶಿವಮೂರ್ತಿ ಮುರುಘ ಬಯಸೋದು ಒಂದೇ, ವಿಶ್ವಕ್ಕೆ ಕಲ್ಯಾಣ ಆಗಲಿ, ಅವ್ರ ಜೀವನ ಬದುಕು ಸುಖವಾಗಿ ಒಯ್ದು ಬದು ಬದುಕು ವೈಗಳಿಗೆ ಬ ಶುಭವಾಗಿ ಬಯಸ್ತಾರೆ. ನಾವು ಶಿ
ರೇಖಾ,
ಬಸವಭಕ್ತರಾಗಿ ನಾವು ಶಾಂತಿ ಬಯಸ್ತದೆ, ಕೇಡನ್ನು ಬಯಸೋದಿಲ್ಲ. ಜಗಕ್ಕೆ ಶುಭವಾಗಲಿ, ವಿಶ್ವಧರ್ಮಕ್ಕೆ ಜಯವಾಗಲಿ ನಾವು ಹೇಳುವರು ಹೇಳುವುದು. ಅದರಿಂದ ಶುಭಗಳಿಗೆ ನಮಗೆ ಬಂದಿದೆ. ನಮ್ಮ ಮುರುಘಾ ಮಠವು ಕತ್ತಲೆ ಆಗಿತ್ತು, ಈಗ ಮಹಾ ಬೆಳಕಾಗಿದೆ. ಆ ಬೆಳಗ್ಗೆ ಬೆಳಕಿನ ಮೂರ್ತಿಯೇ ನಮ್ಮ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಅಂತ ಹೇಳಿ ನಾವು ಜಯ ಬಸವೇಶ ಶರಣಾರ್ಥಿಗಳು. ಯಡೂರು ಸಿದ್ಧಲಿಂಗೇಶ್ವರ ಸ್ಥಳದಲ್ಲಿ ನಾವು ನಾವು ನಿಂತು ಎಲ್ಲ ಇದನ್ನು ಮೀಡಿಯಾ ಮೀಡಿಯಾ ಮಾಡಿ ನಾವು ಕರ್ನಾಟಕ ಪವರ್ ವಿಡಿಯೋ ಕಳಿಸ್ಕೊ ಕಳಿಸಿಕೊಡುತ್ತೇವೆ. ಅವ್ರಿಗೂ ಸಹ ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಡೂರು ಸಿದ್ಧಲಿಂಗೇಶ್ವರ ಕೆಗ್ಗೇರಿ ತಪೋಸ್ ತಪೋಸ್ತಾ ಇದು ಫಸ್ಟ್ ಇಲ್ಲೇ ಬಂದು ಉಳ್ಕೊಂಡು ತಪೋತ್ಸವ ಅಂತ ಇಲ್ಲಿ ತೋಟ ಮಾಡಿ ಸಿದ್ಧಗಂಗೆ ಅಲ್ಬೋದು ಇದೆ ಕೆಗ್ಗೇರಿ ಅಂತ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಶರಣ ಬಂದವರೇ, ನಾವು ಈ ದಿನ ಯಡೂರು ಸಿಲಿಗೆ ಬಂದು ನಮ್ಮ ಮುರುಘಾ ಶರಣರು ಬಿಡಿ ಆದ ನಂತರ ನಾವು ಒಂದು ಹರಕೆ ಮಾಡ್ಕೊಂಡಿದ್ವು. ಸ್ವಾಮೀಜಿ ಹೊರಗೆ ಬಂದರೆ ನಾವು ಒಂದು ಮುಡಿ ಕೊಟ್ಟು ಅವ್ರಿಗೆ ಪೂಜೆ ಮಾಡ್ತೀವಿ. ಅದೇ ಥರ ಹೋಗಿ ನಾವು ಈ ದಿನ ಯಡೂರು ಸಿ ದರ್ಶನ ಹೋಗಿ ದರ್ಶನ ಮಾಡಿಕೊಂಡು ನಮ್ಮ ಚಿತ್ರದುರ್ಗ ಶಿವಮೂರ್ತಿ ಮುರುಘಾ ಶರಣ ಅವರಿಗೆ ಒಂದು ಪೂಜೆ ಮಾಡಿಸಿದ್ದೇವೆ. ಹಾಗೂ ನಾವು ಮುಡಿ ಕೊಡೋಂಗಿಲ್ಲ, ನಾವೊಂದು ಹರಕೆ ಮಾಡಿ ನಮ್ಮ ಸ್ವಾಮಿ ಈಚೆ ಬಂದರೆ ಈ ಜೈಲಿಂದ ನಾವು ಮುಡಿ ಕೊಟ್ಟು ಹರ್ಕೊಂಡಿದ್ದು. ಆಗ ಇವರು ನಮ್ಮ ಕರ್ನಾಟಕ ಒಂದನೇ ಪೀಠ ಯಾರು ಮುರುಘಾ ಮಠ ಪಿತೂರಿ ಮಾಡಿ ಅವ್ರು ಒಳಗೆ ಕಳಿಸಿ ಏಳು ಕಳಿಸಿದ್ರು. ಈಗ ಹೋಗಲೋಗಲೇ ಆನಂದ ಬರೋ ಪರಮ ಆನಂದ ಬಂದರು. ಅದರಿಂದ ನಾವು ಸ್ವಾಮಿಗಳೇ ಒಂದು ಒಳ್ಳೆಯದಾಗಲಿ ಅಂತ ನಾವು ಇವತ್ತು ಒಳ್ಳೆ ನಮ್ಮ ಸ್ವಾಮಿಗಳಿಗೆ ಭಕ್ತರಿಗೆ ಒಳ್ಳೆಯದಾಗಿದೆ. ಅದರಿಂದ ನಾವು ಈಗ ಸಿದ್ಧಗಂಗೆಗೆ ಬಂದು ನಾವು ಒಂದು ಮುಂದೆ ಮುಡಿ ಕೊಡ್ತೀವಿ. ನಮ್ಮ ಹೆಸರು ಬಸವಪ್ಪ ನಾಗರಾಜು. ಎಲ್ಲವೂ ಒಳ್ಳೆಯದಾಗಲಿ ಎಂದು ನಾವು ಭಾವಿಸಿ ಇನ್ನು ಮುಂದೆ ನಮ್ಮ ಸಮಾಜಕ್ಕೂ ಮುರುಘಾ ಮಠಕ್ಕೂ ಎಲ್ಲವೂ ಒಳ್ಳೆಯದಾಗಿ ಕತ್ಲಾಗಿದೆ. ಮುರುಘಾ ಶರಣರು ಸ್ವಲ್ಪ ಇದಕ್ಕೆ ಸ್ವಲ್ಪ ದಿನಕ್ಕೆ ಮಠಕ್ಕೆ ಬರ್ತಾರೆ. ನೀವೆಲ್ಲ ಹೋಗಿ ಒಂದು ಅವರಿಗೆ ಒಂದು ಆಶೀರ್ವಾದ ತಗೋಬೇಕೆಂದು ನಾವೆಲ್ಲ ತಿಳಿಸಿ ಈ ಮುಂದೆ ಇನ್ನು ಆಗಬಾರ್ದು ಅಂತ ನಾವು ತಿಳಿಸಿ ನನ್ನ ಹೆಸರು ಬಸಪ್ಪ ನಾಗ ಅಧ್ಯಕ್ಷ ಜಿಲ್ಲಾ ಬಸವ ಕೇಂದ್ರ. ನಳವಿಂದ ದೊಳೆ ಒಳೆಯುವ ಒಲಿಯುವ ಸರಸ್ವತ ಶಿವ ಎಂದು ಭಕ್ತಿ ತೊಳುವು ನಮ್ಮ ಕೂಡಲ ಸಂಗಮ. ಅದು ಬಸವಣ್ಣ ವಚ ವಚನಗಳು. ಯಡೂರು ಸಿದ್ಧಲಿಂಗೇಶ್ವರ ಅಂದರೆ ಒಂದು ಹದಿನಾರನೇ ಶತಮಾನ, ಅವರು ವಚನಕಾರರು. ಇಲ್ಲಿ ಅಂಥ ಸಿದ್ಧಾಂತವು ಇಲ್ಲಿ ಒಂದು ನಾನಾ ಒಂದು ಮೂರು ಜಂಗಮ ಜಂಗಮರು ವಿರಕ್ತ ವಿರಕ್ತರೆಲ್ಲ ಇಡೀ ದೇಶದಲ್ಲಿ ಪ್ರಚಾರ ಮಾಡಿದ್ದಾರೆ. ಇದು ಸೋನಿ ಪೀಠ. ಇದು ಸೋನಿ ಪೀಠ ಹದಿನಾರನೇ ಶತಮಾನ ಬಂದು ಇಲ್ಲಿ ಜೀವ ಸಮಾಧಿ ಆಗಿದೆ. ಯಡೂರು ಸಿದ್ಧಲಿಂಗೇಶ್ವರ ಸ್ವಾಮಿ ಅಂತ ಅವರು ಎಲ್ಲ ಯಾವ ದರ್ಶನ ಎಲ್ಲ ಒಂದು ಎಲ್ಲವೂ ಒಳ್ಳೆಯದಾಗ್ತದೆ ಎಂದು ನಾವು ತಿಳಿಸಿ ನಮ್ಮ ಇವತ್ತು ನಾವು ನಮ್ಮ ಶಿವಮೂರ್ತಿ ಶರಣರನ್ನು ನಾವು ಹೋಗಿ ನೆನ್ಕೊಂಡು ಗದ್ದೆಯಲ್ಲಿ ಅವರು ಪೂಜೆ ಮಾಡಿಸಿದ್ದೀವಿ. ಹಾಗೂ ಇನ್ನು ಮುಂದೆ ಯಾವುದು ತೊಂದರೆ ಬರಬಾರ್ದು ಅಂತ ನಾವು ಇನ್ನೂ ಇನ್ನೂ ಮತ್ತೊಮ್ಮೆ ನೆನೆಸ್ಕೊಂಡು ಮನೆದೇವ ಕುಲದೇವ ಎನಗೆ ನಿಮ್ಮ ತನು ಮೀಸಲು ಮನೆ ಮೀಸಲು ನಯನ ಮೀಸಲು ಎಣ್ಣೆ ಎನ್ನಪ್ಪು ನಿಮ್ಮ ನಿಮ್ಮ ಶರಣಂಗೆ ಎಲ್ಲ ಇಲ್ಲಿ ಬರುವ ಎಲ್ಲ ಭಕ್ತರು ಬಂದಿದ್ದಾರೆ. ಅವರಿಗೆಲ್ಲ ಈ ದಿನ ಎಲ್ಲರಿಗೂ ಒಂದು ಶುಭಾಶಯ ಹೇಳಿ. ನಿಮ್ಮ ನಿಮ್ಮ ಹೆಸರು?
ನಿರಂಜನ್.
ನೀನು ಅವರು ಸಹ ಯಾವುದು ನೀನು ನೀನೇ ನಾವು ನಮ್ಮ ವಿಡಿಯೋ ಮಾಡಿದ್ದಾರೆ. ಅವರು ಸಹ ಶರಣ ಯಡಸಿಂಗೇಶ್ವರ ಬಸವೇಶ್ವರ ಅವರ ಆಶೀರ್ವಾದದಲ್ಲಿ ಅವರ ದಂಪತಿಗಳಿಗೆ ಮನೆಯವರಿಗೆ ಶುಭವಾಗಲಿ ಎಂದು ಶರಣ ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ. ಯಡೂರು ಸಿದ್ಧಲಿಂಗೇಶ್ವರ ಕ್ಷೇತ್ರವನ್ನು ಮುಗಿಸಿ ಅಲ್ಲಿ ಪೂಜೆ ಮುಗಿಸಿ ಪೂಜೆ ಮಾಡಿಸ್ಕೊಂಡು ಇದು ಹದಿನಾರನೇ ಶತಮಾನದ ತಪೋತ್ಸವ ತೋಂಟ ಸಿದ್ಧಲಿಂಗೇಶ್ವರ ಇಲ್ಲಿ ಇಲ್ಲಿ ತಪಸ್ಸು ಮಾಡಿ ತಪಸ್ಸು ಮಾಡಿ ಒಂದು ಭಾಳ ಪುಣ್ಯ ಭೂಮಿ. ಅವರ ಪುಣ್ಯ ಭೂಮಿಲಿ ಇಲ್ಲಿ ತಪಸ್ಸು ಮಾಡಿ ಸಿದ್ಧಲಿಂಗೇಶ್ವರರು. ನಾವು ಬಂದು ಇಲ್ಲಿಗೆ ನಮ್ಮ ಶಿವಮೂರ್ತಿ ಮುರುಘಾ ಶರಣರು ಬೆಳಿಗ್ಗೆ ಆದ ನಂತರ ನಾವೊಂದು ಹರಕೆ ಮಾಡಿದ್ದು. ನಾವು ಯಡೂರಲ್ಲಿ ಮುಡಿ ಕೊಟ್ಟು ಅಲ್ಲಿಂದ ಪೂ ಅವ್ರ ಹೆಸರು ಪೂಜೆ ಶಿವಮೂರ್ತಿ ಮುರುಘಾ ಶರಣ ಮುರುಘಾ ಮಠದ ಅಲ್ಲಿ ಅವ್ರ ಹೆಸರು ಪೂಜೆ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಕೆಗ್ಗೆರೆ ತೋಟದ ಅಲ್ಲೂ ಸಹ ನಾವು ಅವ್ರ ಹೆಸರು ಪೂಜೆ ಪೂಜೆ ಅರ್ಚನೆ ಮಾಡಿಸಿ ನಾವು ಅವರಿಗೆ ಬಂದದಕ್ಕೆ ಒಂದು ನಮಗೆ ಅವರು ಒಳ್ಳೆಯದಾಗಿದ್ದರಿಂದ ಜಗಕ್ಕೆ ಅದು ನಮ್ಮ ನಾವು ಬಸವಪ್ಪ ನಾಗರಾಜು ನಾವು ಅವ್ರ ಮೇಲೆ ಅವ್ರ ಶಿಷ್ಯನಾದ ಬಸಪ್ಪನ ಅಧ್ಯಕ್ಷರು ಬಸವಧರ್ಮ ಕೇಂದ್ರ ಮಂಡ್ಯ ಅವರ ಹೆಸರು ಶ್ ಅರ್ಚನೆ ಮಾಡಿ ವಚನಾಭಿಷೇಕ ಮಾಡಿ ಇವರಿಗೆ ಒಂದು ಸಂತೋಷವಾಗಿದೆ, ಭಕ್ತರಿಗೂ ಆನಂದವಾಗಿದೆ. ಅದರಿಂದ ಅವರು ಒಂದು ಸಾಮಾಜಿಕ ಶೈಕ್ಷಣಿಕವಾಗಿ ಚಿಂತನೆ ಮಾಡಿದ ಮಹಾಸ್ವಾಮೀಜಿಗಳವರು. ಬಸವ ತತ್ವವನ್ನು ಆ ಮುರುಘಾ ಮಠದಿಂದ ಕರ್ನಾಟಕದ ವಿದೇಶದಿಂದ ರಾಜಮಠದಿಂದ ಪ್ರಚಾರ ಮಾಡಿದ್ರು. ಹಾಗೂ ಮುರುಘಾ ಮಠ ಅಂದರೆ ಒಂದು ನೋಡಿಕೆ ಆಗ್ತಿರಲಿಲ್ಲ. ಇವರು ಬಂದ ನಂತರ ಮೂವತ್ತೇಳು ಸಾವಿರ ಕೋಟಿ ಖರ್ಚು ಮಾಡಿ ಅನುಭವ ಮಂಟಪ ಮಾಡಿದ್ರು. ಅನುಭವ ಮಂಟಪ ಮಾಡಿದ್ರು ಸಹ ಎಲ್ಲ ಪ್ರತಿ ವರ್ಷಕ್ಕೊಮ್ಮೆ ಸಹಜ ಶಿವಯೋಗ ಮಾಡಿ ಇಷ್ಟಲಿಂಗ ಕೊಟ್ಟು ಎಲ್ರಿಗೂ ಸಮಾನತೆ, ಎಲ್ಲ ಸಮಾಜವನ್ನು ಸ್ವಾಮೀಜಿ ಮಾಡಿ ಒಂದು ಪರಿವರ್ತನೆ ಮಾಡಿದ ಮಹಾಗುರು ಅಂತ ಇವರು ಹೇಳಬಹುದು. ಆದರೆ ಅಲ್ಲಿರೋ ಇಲಿಗಳು ಸೇರಿಕೊಂಡು ನಮ್ಮ ಶಿವಮೂರ್ತಿ ಮುರುಘಾಶರಣರನ್ನು ಪಿತೂರಿ ಮಾಡಿ ಅವರಿಗೆ ಜೈಲಿಗೆ ಕಳಿಸಿಕೊಟ್ರು. ಆಗಲೂ ಸಹ ಅವರು ಮುರುಘಾಶರಣರು ಯಾವುದಕ್ಕೂ ಹೆದರದೆ ಸಂತೋಷದಿಂದ ಅವರು ಅನುಭವಿಸಿ ಸಂತೋಷದಿಂದ ಮತ್ತೆ ಬಂದರು. ಮೂರು ವರ್ಷ ಆಯಿತು. ಹಾಗೂ ಈಗ ಅವರಿಗೆ ನಮ್ಮ ಸ್ವಾಮೀಜಿಯವರಿಗೆ ಭಕ್ತರಿಗೆ ಒಂದು ಸಂತೋಷವಾಗಿದೆ. ಯಾಕಂತ ಮಠ ಕತ್ತಲಾಗಿ ಮತ್ತೆ ಬೆಳಕಾಯ್ತು ಈಗ. ಯಾಕಂತ ಒಂದು ಹೂವು ಮೊಗ್ಗು, ಒಂದು ಹೂವು ಹೂಯ್ತದೆ, ಅದು ಈಗ ಮೊಗ್ಗಾಗಿದ್ದು ಅರಳಾಯಿತು. ನಮ್ಮ ಸಮಾಜಕ್ಕೆ ಮುರುಘಾ ಮಠ ಇನ್ನು ಮುಂದೆ ಒಂದು ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ಆಗ್ತದೆ. ಇದು ಪಿತೂರಿ ಮಾಡೋದು ಸಹ ಇವರು ಅವರು ಇದು ಎದುರುಕೊಳ್ಳದೆ ನಮ್ಮ ಸ್ವಾಮೀಜಿಯವರು ಬಹಳ ಪುಸ್ತಕ ಪುಸ್ತಕ ಬರೆದಿದ್ದಾರೆ. ಪುಸ್ತಕವನ್ನು ಇದೊಂದು ನಮ್ಮ ಮುರುಘಾ ಶರಣರಿಗೆ ಒಂದು ಆನೆ ಬಲ ಸಿಕ್ತಂಗೆ. ಇವರಿಗೆ ಒಂದು ಪಂಚ ಮಾಡಿ ಮಾಡಿದ್ರು, ಅವರಿಗೆ ಪಂಚರ್ ಆಯ್ತು ಈಗ. ಎಷ್ಟೋ ಜನ ಅವ್ರನ್ನ ಟೀಕೆ ಮಾಡಿದ್ರು, ಆ ಇವ್ರಿಗೆ ಬಸವಶ್ರೀ ಕೊಟ್ಟರು, ಅದು ಎಷ್ಟು ಎಷ್ಟೋ ಜನ ವಾಪಸ್ ಕೊಟ್ಟಿದ್ದಾರೆ. ಅದು ಯಾರು ಹಿಂದೆ ಮುಂದೆ ಯೋಚನೆ ಮಾಡಿದರೆ ಅದು ಮಾಡಿದ್ದಾರೆ. ಆ ಅದೇನು ಆ ಶಿವಮೂರ್ತಿ ಶರಣರು ಅಂಥ ಸದ್ಗುಣವಂತರು, ಸದ್ಭಾವನೆವಂತರು. ಅವರು ಯಾರಿಗೂ ಸಹ ತೊಂದರೆಯನ್ನು ಕೊಡದೆ ಒಂದು ಮೌನವಾಗಿ ಒಂದು ಮೂರು ವರ್ಷವಾಗಿ ಕುಳಿತುಕೊಂಡರು. ಕುಳಿತುಕೊಂಡು ಸಹ ಈಗ ಅವರಿಗೆ ಒಂದು ಜಯ ಸಿಕ್ಕಿತ್ತು. ಆದರೆ ಮುರುಘಾ ಸ್ವಾಮಿ ಮುರುಘಾಸಿ ಶಕ್ತಿ, ಬಸವ ಶಕ್ತಿ, ಬಸವ ಶರಣರ ಶಕ್ತಿ ಸಿಕ್ಕಿದೆ ಅವರಿಗೆ. ನೋಡಿ, ಸತ್ಯಕ್ಕೆ ಜಯ ಉಂಟು. ಅದರಿಂದ ನಾವು ಈ ದಿನ ಗದ್ದಿಗೆಯಲ್ಲಿ, ನಮ್ಮ ತಪೋಸ ಗದ್ದೆಯಲ್ಲಿ ಶಿವಮೂರ್ತಿ ಮುರುಘಾ ಶರಣರನ್ನು ಪೂಜೆಯನ್ನು ಮಾಡಿಸಿ ಅವರಿಗೆ ಬಿಡುಗಡೆ ಆಗಿದ್ದರಿಂದ ನಮ್ಮ ಎಲ್ಲ ಜಗಕ್ಕೆ ಒಳ್ಳೆಯದಾಗಲಿ. ಶರಣ ಜಯ ಬಸವೇಶ ಶರಣಾರ್ಥಿಗಳು.
ಮನೆಗೆ ಹೋಗ್ಬೇಕು.
ಎರಡು ಎರಡು ಸಿಗ್ಲಿಂಗ್ ಕ್ಷೇತ್ರ ಇದು.
ಸುಮ್ಮನೆ ಇರು ಪ್ರೇಮ.
ಬಾ, ನಾನಿಲ್ಲಿರ್ತೀನಿ. ಏ, ನೋಡ್ತಾರೆ, ತೆಗಿ.
ಲಿಂಗ ಜಂಗಮನ್ನು ಗೆದ್ದುಕೊಂಡು ಬಂದಿದ್ದಾರೆ. ಒಂದು ನಮ್ಮ ಮುರುಘಾ ಶರಣರು ಬಿಡುಗಡೆ ಆದ ನಂತರ ಒಂದು ಆನೆ ಬಲೆ ಬಂದಂಗೆ ಶಿವಶರಣ ಶಕ್ತಿ ಇದೆ ಶಕ್ತಿ ಇದೆ ಹಾಗೂ ಮುರುಘಾ ಶಕ್ತಿ ಶಕ್ತಿಯಿಂದ ಅವರು ಹೊರಗೆ ಬಂದು ಒಂದು ಧೈರ್ಯವಾಗಿ ಒಂದು ಸಾಧನೆ ಮಾಡಿರ್ತಾರೆ.
ಏ, ಕಡ್ಡಿ ಪಡ ಇದೆಯಾ ಅಮ್ಮ? ಕಡ್ಡಿ ಪಡ್ನ ಹಲೋ, ಕಡ್ಡಿ ಪಡ ಇವಾಗ.
ಅವ್ರ ಬಗ್ಗೆ ಹೇಳಲು ಬಹಳ ಇದೆ. ಬಸವಣ್ಣವರ ಹಾದಿಯಲ್ಲಿ ಬಂದವರು ಶಿವಮೂರ್ತಿ ಮುರುಘಾ ಶರಣರು. ಶಿವಶರಣರು ಮುರುಗೇಶರು ಒಂದು ಶಕ್ತಿ ಕೊಟ್ಟಿದ್ದರಿಂದ ಅವರು ಏನೂ ತಪ್ಪು ಮಾಡಿ ಇಲ್ಲದೆ ಅವರಿಗೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಪಿತೂರಿ ಮಾಡಿ ಅವರಿಗೆ ಜೈಲಿಗೆ ಕಳಿಸ್ಕೊಟ್ರು. ಅದು ಶಿವಮೂರ್ತಿ ಮುರುಘಾ ಶರಣರು ಇದ್ದಿದ್ದ ಸ್ಥಳ ಜೈಲಲ್ಲ, ಅದು ಶಿವಶರಣರ ಮಹಾಮನೆಯಾಗಿತ್ತು. ಯಾವುದು ಜೈಲು, ಅದು ಶಿವಶರಣರ ಮಹಾಮನೆಯಾಗಿ ಅಲ್ಲಿ ಕುಂತು ಧ್ಯಾನ ಮಾಡಿದ್ರು. ಅವ್ರಿಗೆಲ್ಲ ಒಂದು ಅವರಿಗೆ ಪುಣ್ಯ ಸಿಕ್ಕಿದೆ. ಹೋಗಲು ಆನಂದ ಹೋದ್ರು, ಬರೋ ಬರೋಗಲು ಪರಮ ಆನಂದ ಬಂದಿದ್ದಾರೆ ಶಿವಮೂರ್ತಿ ಮುರುಘಾ ಶರಣರು. ಅಂಥವ್ರಿಗೆ ಮಾಡಿರೋದು ಅವರು. ನಮ್ಮ ಶಿವಮೂರ್ತಿ ಮುರುಘ ಬಯಸೋದು ಒಂದೇ, ವಿಶ್ವಕ್ಕೆ ಕಲ್ಯಾಣ ಆಗಲಿ, ಅವ್ರ ಜೀವನ ಬದುಕು ಸುಖವಾಗಿ ಒಯ್ದು ಬದು ಬದುಕು ವೈಗಳಿಗೆ ಬ ಶುಭವಾಗಿ ಬಯಸ್ತಾರೆ. ನಾವು ಶಾಂತಿ ಬಯಸ್ತೇವೆ, ಕೇಡನ್ನು ಬಯಸೋದಿಲ್ಲ. ಜಗಕ್ಕೆ ಶುಭವಾಗಲಿ, ವಿಶ್ವಧರ್ಮಕ್ಕೆ ಜಯವಾಗಲಿ ನಾವು ಹೇಳುವರು ಹೇಳುವುದು. ಅದರಿಂದ ಶುಭಗಳಿಗೆ ನಮಗೆ ಬಂದಿದೆ. ನಮ್ಮ ಮುರುಘಾ ಮಠವು ಕತ್ತಲೆ ಆಗಿತ್ತು, ಈಗ ಮಹಾ ಬೆಳಕಾಗಿದೆ. ಆ ಬೆಳಗ್ಗೆ ಬೆಳಕಿನ ಮೂರ್ತಿಯೇ ನಮ್ಮ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಅಂತ ಹೇಳಿ ನಾವು ಜಯ ಬಸವೇಶ ಶರಣಾರ್ಥಿಗಳು. ಯಡೂರು ಸಿದ್ಧಲಿಂಗೇಶ್ವರ ಸ್ಥಳದಲ್ಲಿ ನಾವು ನಾವು ನಿಂತು ಎಲ್ಲ ಇದನ್ನು ಮೀಡಿಯಾ ಮೀಡಿಯಾ ಮಾಡಿ ನಾವು ಕರ್ನಾಟಕ ಪವರ್ ವಿಡಿಯೋ ಕಳಿಸ್ಕೊ ಕಳಿಸಿಕೊಡುತ್ತೇವೆ. ಅವ್ರಿಗೂ ಸಹ ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಡೂರು ಸಿದ್ಧಲಿಂಗೇಶ್ವರ ಕೆಗ್ಗೇರಿ ತಪೋಸ್ ತಪೋತ್ಸವ ಇದು. ಫಸ್ಟ್ ಇಲ್ಲೇ ಬಂದು ಉಳ್ಕೊಂಡು ತಪೋತ್ಸವ ಅಂತ ಇಲ್ಲಿ ದೊಡ್ಡ ಮಾಡಿ ಸಿದ್ಧಗಂಗೆ ಅಲ್ಲಿಗೆ ಹೋದ್ರು ಇದೆ ಕೆಗ್ಗೇರಿ ಅಂತ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.